Hi guys, welcome back to vi_dhwani YouTube channel. After long time video ಒಳಗೆ ಸಿಗ್ಲಿಕತ್ತೀವಿ. ನಾಳೆ Mangala gowri pooje ಇದೆ, ಸೊ ಪ್ರಿಪ್ರೇಷನ್. ವೈನಿ ಮಾತಾಡ್ರಿ.
ಮಾಡ್ತಾ ಇದೀವಿ. ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ರೆಡಿ ಮಾಡ್ತಾ ಇದೀವಿ. ಡೆಕೋರೇಷನ್ ಯಾವ ತರ ಆಗುತ್ತೆ ಅಂತ ಅನ್ಕೊಂಡು ಹೇಳಿ ಕೊನೆದಾಗಿ ತೋರಿಸ್ತೀವಿ.
ನೀವೆಲ್ಲ ಈಸಿಯಾಗಿ ಮಾಡ್ಕೋಬಹುದು. ಮನೇಲಿ ಸೀರೆ ಇಟ್ಕೊಂಡು ತೋರ್ಸ್ರಿ ಅವ್ರು.
ನೋಡಿ, ಅಕ್ಕನೂ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾಯ್ ಮಾಡಿ, welcome ಹೇಳು, welcome ಹೇಳು.
ಇದು
ಜೋರಾಗಿ ಮಾತಾಡಿದ್ರೆ ಹೆಂಗ್ ಮಾಡ್ತದ?
ಅಂಚು ಈ ಕಡೆ ಬಂದು
ಇನ್ನೊಂದು ಏನು ಗೊತ್ತಾ, ನೀವಿಬ್ಬರದು ಫುಲ್ ವಾಯ್ಸ್ ಜೋರಾಗಿ ಕೇಳ್ತದ. ಬೇರೆ ಯಾರೇ ಮಾತಾಡಿದ್ರೆ ಅಲ್ಲ, ಮೈಕ್ ಹೊರತದಲ್ಲ, ಬೇರೆ ಯಾರೇ ಮಾತಾಡಿದ್ರೆ ಸ್ಲೋ ಆಗ್ತದೆ.
ಓಕೆನಾ?
ಕರೆಕ್ಟ್ ಕೈನೇ ಸ್ಟೆಪ್ಲರ್ನಾಗ ಮಾಡ್ಕೊಂಡಿದೀವಿ. ನಗುತ್ತಿದಿ ನೋಡಿ ಗಾಯ್ಸ್, ನಗ್ತಾ ಇದ್ದಾಳೆ ಇವಳು. 16.
ಈಗ ಫಸ್ಟ್ ಏನ್ ಮಾಡ್ಬೇಕು ಹೇಳು, ಎಲ್ಲ ಟೊಂಗಿಂದ ಹಿಂಗ್ ಬಿಡ್ಸ್ಕೊಂಡ್ಬಿಡ್ಬೋದಾ? ಹಿಂಗ್ ಬಿಡ್ಸ್ಕೊಂಡ್ಬಿಟ್ಟು
ಫಸ್ಟ್ ಹಿಂಗ್ ಬಿಡಿಸ್ಕೊಂಡ್ಬಿಟ್ಟು ಸಿ ಅಲ್ಲಿ ಅವ್ರು ಇದು ಇಟ್ಕೊಂಡಿದ್ದಾರೆ. ನಮ್ ಕಡೆ ಅದಕ್ಕೆ ಸುತ್ತುಳಿ ಅಂತ ಅನ್ಕೊಂಡು ಹೇಳ್ತೀವಿ, ಇಲ್ಲಿ ಅವ್ರು ಏನಂತಾರೆ ಗೊತ್ತಿಲ್ಲ.
ಹುರ್ಕೋನಿ
ಉರ್ಕೋನಿ ಅಂತೆ ನೋಡಿ.
ನೀವು ಹುರ್ಕೋಬೇಕಂತೆ.
ಒಂದೊಂದ್ ಕಡೆ ಒಂದೊಂದು,
ಹುರ್ಕೋನಿ ಹುರ್ಕೋನಿ.
ಒಂದೊಂದ್ ಕಡೆ ಒಂದೊಂದ್ ನೇಮು.
ಹಿಡ್ಕೊಳ್ಳಕ ಗಟ್ಟಿಗೆ.
ನೀವು ಈ ಕಡೆ ಬಂದ್ ಮಾಡಿದ್ರೆ ಜನಕ್ಕೆ ಕರೆಕ್ಟಾಗಿ ಕೇಳಿಸ್ತೆ.
ಕೇಳುತ್ತಲ್ಲ, ಕಾಣುತ್ತೆ.
ನೋಡ್, ಕಟ್ ಮಾಡೋದು, ಕಟ್ ಮಾಡು, ಕಟ್ ಮಾಡು.
ರೋಸ್ಟ್ ಮಾಡೋದೆಲ್ಲ ಬೇಡ.
ಹಾ, ಇಲ್ಲಿ ನೋಡಿ, ಈ ತರ ಒಂದು ನಿಧಾನವಾಗಿ ಹಾಕಿ ತೋರ್ಸು. ಹಾ, ಹಿಂಗೆ ಹಾಕ್ಬಿಟ್ಟು
ಹಿಂಗ್ ಮಡಚಿ ಇದ್ರೊಳಗೆ ಬಿಡ್ಬೇಕು.
ಪ್ರೆಸ್ ಮಾಡಿದ್ರೆ ಆಯ್ತು. ಇವಾಗ ಏನ್ ಮಾಡ್ತಾರೆ
ತೋರಣ ರೆಡಿ.
ಅಲ್ಲ, ಇವಾಗ ತೋರಣ ಮಾಡ್ಬೇಕಾದ್ರೆ ಎಲ್ಲರೂ ಒಂದು ಚೀಟು ಸ್ಟೆಪ್ಲರ್ ಹಾಕಿರ್ತಾರಲ್ಲ,
ಸ್ಟೆಪ್ಲರ್ ಹಾಕ್ತಾರೆ.
ಪಿನ್ ಪಿನ್ ಮಾಡ್ತಾರೆ.
2 hours later.
ನನ್ಗೆ ಕಟ್ತಾ ಇದಾರೆ ಇವರು ಎಲ್ಲರೂ ಸೇರಿ. ನೋಡಿ ಗೈಸ್, 1 hour ಆದ್ಮೇಲೆ ಇದನ್ನ ಇವಾಗ ಇಲ್ಲಿ ಮೇಲ್ಗಡೆ ಹಾಕ್ತಾ ಇದೀವಿ. ಬನ್ನಿ ತೋರಿಸ್ತೀನಿ. ಅದು ಕಟ್ಟಾದ್ಮೇಲೆ ಸರ್ಸನ್ ಲೇಪಿ.
ಹಾ,
ತಡಿ ಒಂದು ನಿಮಿಷ.
ಆಗುತ್ತಾ? ಇನ್ನ ಫಿಟ್ ಬರ್ಬೇಕದು.
ಈ ಕಡೆ ಫಿಟ್ ತಗೋತೀನಪ್ಪಿ. ಒಂದ್ ಕಡೆ ಹಿಂಗ್ ತಗೊಂಡು ಆ ಕಡೆ ಫಿಟ್ ತಗೊಳ್ಳೋಣ.
ಇನ್ನೊಂದ್ ಕಟ್ಲ ಅಲ್ಲಿ.
ತಡಿ, ಇಲ್ಲಿಲ್ಲ ಇಲ್ಲಿಲ್ಲ, ಹೊಡೆದಿಲ್ಲ. ನನಗೆ ಇಲ್ಲಿ ಇನ್ನೊಂದು ಟೇಬಲ್ ಬೇಕು. ಪ್ರಪೋಸ್ ಮಾಡ್ತಾ ಇದ್ದಾಳೆ guys.
I love you.
Thank you.
ಇಲ್ಲಿ ಇಟ್ಕೊಂಡಿದ್ರು
ಉಷ್ಟಕ್ಕೂ ಇಡನ್ರಿ,
ಅಂದ್ರೆ ಗ್ಯಾಪ್ ಇಟ್ಟು
ತಡೀರಿ.
ಲಾಸ್ಟಿಗೆ ರೆಡ್ ಬರ್ತದೆ.
ಹಾ
ಮಾತಾಡ್ರಿ ಏನಾರ.
ಹಾ
ಮಾತಾಡ್ರಿ ಮಾತಾಡ್ರಿ ಗೈಸ್.
ಮಾತಾಡ್ರೋ. ಇವ್ರ ಮಂಗಳಗೌರಿಗೆ ಬಂದಿದೀವಿ. ಸೊ ಇವ್ರ ಮನೆ ಆಮೇಲೆ ಇವ್ರ ಅಮ್ಮನ ತೋರಿಸ್ತೀನಿ ಬನ್ನಿ ಗಾಯ್ಸ್. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಇವರೇ ಅವ್ರ ಅಮ್ಮ. ಕೈ ತೆಗೀರಿ ಅಕ್ಕ. Smile smile smile.
Hi ಅಂತ ಹೇಳು.
ಹಾಯ್. ಅಲ್ಲಿ ನೋಡಿ, ಕ್ಯಾಮ್ರಾಕ್ ನೋಡಿ.
ಹಾಯ್.
ಇವ್ರು ಅವ್ರ ಅಮ್ಮ ಗಾಯ್ಸ್.
ನಮ್ಮಮ್ಮ ನಮ್ಮಮ್ಮ ಕ್ಲೋಸಪ್ ಅಲ್ಲಿ ತಗೋ.
ಇಲ್ಲಿ ನ್ಯಾಚುರಲ್ ಆಗಿ ಚೆನ್ನಾಗಿರತ್ತಕ್ಕ.
ಹಾ,
ಹಾ, ಮಾತಾಡ.
ಮಾತಾಡಿದೆ ಅಷ್ಟು. ಇವ್ರು ನಮ್ಮಮ್ಮ. ಆಮೇಲೆ ಹೋಮ್ ಟೂರ್ ಮಾಡಿ ತೋರಿಸ್ತೀವಿ ನಮ್ದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕೊಂಡು ಏನಾದ್ರು ಹೇಳ್ರೆ ಏನಾದ್ರು ಹೇಳ್ರೆ ಅಂತ ಅನ್ಕೊಂಡು ಹೇಳ್ತಾ ಇದ್ದಾರೆ ಗಾಯ್ಸ್. ಕಟ್ಟಿಲ್ಲ, ಫೋನ್ ಬಂತು
ಕಟ್.
ಹೇಳಿ ಸ್ಟಾರ್ಟ್.
ನೋಡಿ ಗೈಸ್.
ರೆಡಿ ಒನ್
ಇವಾಗ ಇದು ಡೆಕೋರೇಷನ್ ಆಗಿದೆ. ಇಲ್ಲಿ ಮಂಗಳಗೌರಿನ ನಾವು ಕೂಡಿಸ್ಬೇಕು, ಇನ್ನು ತಯಾರಾಗ್ಬೇಕು ಗಾಯ್ಸ್.
ಕುಡಿಸ್ತೀವಿ.
ಇವಾಗಂತೂ ಇಷ್ಟ ಆಗಿದೆ. ಈ ಲಂಗ ದೋಣಿ ಬಗ್ಗೆ ಹೇಳು.
ಆಕ್ಚುಲಿ ಲಂಗ ದೋಣಿ ಇದನ್ನ ಪ್ರಿಪೇರ್ ಮಾಡ್ಬೇಕು ಅಂತ ಉಟ್ಕೊಂಡಿಲ್ಲ ಗೈಸ್. ನಾವೊಂದು ಶೂಟ್ ಮಾಡ್ತಿದ್ವಿ ಸುಮ್ಮನೆ, ಅದು ಕ್ಲಿಪ್ ಬರುತ್ತೆ, ವಿಡಿಯೋ ಬರುತ್ತೆ ನೋಡಿ, ಅವಾಗ ಗೊತ್ತಾಗುತ್ತೆ. ಓಕೆ, ಅಷ್ಟೇ ಗೈಸ್.
ಇವಾಗ ಇಷ್ಟೆಲ್ಲ ಮಾಡೋದಕ್ಕೆ ಏನ್ ಕಾರಣ?
ಮಂಗಳಗೌರಿ ಅಂತ ಹೇಳಿನಲ್ಲ.
ಹೇಳ್ಬೇಕಾದ್ರೆ ಮಂಗಳವಾರ ಹೇಳಿಲ್ಲ ಅಂದ್ರೆ.
ಏ ಹೋಗೋ ಮಾರಾಯ. ಇವರು ನಮ್ ತಮ್ಮನ ಹೆಂಡತಿ.
Close up.
ಹಾ,
ಸೊ ಇದು ಡೆಕೋರೇಷನ್ ಮಾಡಿದ ಕಾರಣ ಏನು ಅಂತ ಅನ್ಕೊಂಡ್ ಹೇಳಿದ್ರೆ, ಮದ್ವೆಯಾದ ಹೊಸ ವರ್ಷ ಮಂಗಳಗೌರಿ ತಗೊಂಡ್ ಬರ್ಬೇಕು. ಸೊ ಹಂಗಾಗಿ ನಾವು ಅಮ್ಮ ಮತ್ತೆ ಅಪ್ಪ ನಾವೆಲ್ಲ ಫ್ಯಾಮಿಲಿ ಸೇರಿ ಮಂಗಳಗೌರಿ ತಗೊಂಡ್ ಬಂದಿದೀವಿ. ಸೊ ನಾಳೆ ಅದ್ರ ಪೂಜೆ ಇದೆ. ಸೊ ಯಾವ ತರ ಆಗುತ್ತೆ ಅಂತ ಅನ್ಕೊಂಡು ನಾವು ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀವಿ.
Keep watching. ಇವ್ರು ನಮ್ಮ ದೊಡ್ಡಮ್ಮ. ನಾಳೆ ಮಂಗಳಗೌರಿ ಪೂಜೆಗೆ ಗೌರಿಗೆ ಸೀರೆ ಉಡಿಸ್ತಿದ್ದಾರೆ. ಹಾಂ, ತೋರಿಸ್ತೀನಿ ಗೈಸ್ ನೆಕ್ಸ್ಟ್ ಕೂಡ ಹೇಗಾಗುತ್ತಂತ. ಸೊ ಗೈಸ್, ಇದನ್ನ ಹೆಂಗೆ ಮಾಡೋದು ಅಂತಂದರೆ, ಇದು ಒಂದು ತಂಬಿ.
ಮನಸ್ಸಿನ ಮಾತಾಡ.
ಸೊ ಗೈಸ್, ಇದು ಗೌರಿಗೆ ಕೈ ಮಾಡಲಿಕ್ಕೆ ಇದು ಅಲ್ಲಿರೋದು. ಇದು ಕಟ್ಟಿಗೆ, ಇದಕ್ಕೆ ಸ್ವಲ್ಪ ತಂತಿ ಸುತ್ತಿದ್ದಾರೆ. ಇದು ಬ್ಲೌಸ್ ಪೀಸ್. ಇವಾಗ ಅದನ್ನು ಬ್ಲೌಸ್ ಪೀಸಲ್ಲಿ ಇಟ್ಟು ಫೋಲ್ಡ್ ಮಾಡ್ತಿದ್ದಾರೆ. ಈ ಥರ ಸಣ್ಣಗೆ ಫೋಲ್ಡ್ ಮಾಡಬೇಕು. ಆಮೇಲೆ ಈ ಥರ ಆಗುತ್ತದು. ಆಮೇಲೆ ಅದನ್ನು ಈ ಥರ ಫೋಲ್ಡ್ ಮಾಡ್ತಾರೆ ಗೈಸ್ ಕಾರ್ನರ್ಸಲ್ಲಿ, ಹಿಂಗೆ ಬಳೆ ಹಾಕಲಿಕ್ಕೆ.
ಹಿಂಗೆ ಫೋಲ್ಡ್ ಮಾಡಿ ಇಡ್ತಾರೆ ಅದನ್ನು. ಸೊ ಹಿಂಗೆ ಹಿಡ್ಕೊಂಡು ತೋರಿಸ್ರಿ ದೊಡಮ್ಮ. ಹಾಂ, ಈ ಥರ ಸೀರೆ ನೆರಿಗೆಲ್ಲ ಮಾಡಿ ಇಟ್ಕೊಂಡಾರೆ, ಸೆರಗೆಲ್ಲ ಮಾಡಿ ಇಟ್ಕೊಂಡಾರೆ ಗೈಸ್. ಇದನ್ನು ಡೈರೆಕ್ಟ್ ಅಲ್ಲಿ ಉಡಿಸ್ತಾರೆ ಈಗ. ಸೊ ಬನ್ನಿ, ಸಿಗ್ತೀನಿ ಅಲ್ಲಿ. This is the outlook. ಹಿಂಗೆ ಕಾಣ್ಲಿಕತ್ತಾಳ ಗೌರಿ. ಇದಕ್ಕಿನ್ನ ಕುಂಕುಮ ಎಲ್ಲ ಅಲಂಕಾರ ಮಾಡಿದ್ಮೇಲೆ ಮತ್ತೆ ಇನ್ನೊಂದ್ಸತಿ ತೋರಿಸ್ತೀನಿ ಗೈಸ್. ಹಚ್ಲಿಕತ್ತಾರ ನೋಡ್ರಿ ಕುಂಕುಮ. ಫಸ್ಟ್ ಈಗ ಗಲ್ಲಕ್ಕೆ ಅರ್ಶಿನ ಹಚ್ತಿದಾರ. ಮ್ಯಾಣ ಅಂತಾರಲ್ಲ, ಅದು ಇದು ಗೈಸ್.
ಉದ್ದಕ್ಕೆ ಉದ್ದಕ್ಕೆ ಮಾಡಬೇಕು.
ನಮ್ಮ ಕಡೆ ಎಲ್ಲ ಮ್ಯಾಣ ಕುಂಕುಮ ಅಂತಂತಾರೆ. ಸೊ ಅದು ಇದು ಗಲ್ಲಕ್ಕೆ ಸ್ವಲ್ಪ ಮ್ಯಾಣ ಹಚ್ಚಿದ್ರೆ ಅರ್ಶಿನ ಕೂಡ್ತದ ಅಂತ ಹಚ್ಲಿಕತ್ತಾರ. ಇನ್ನೊಂದು ತಟ್ಟೆ ಬೇಕು, ಕರೀಲ ಅಮ್ಮನ.
ಅಲ್ಲ, ಇದು ಬೆಳ್ಳಿದಲ್ಲ?
ಹಾಂ, ಬಿಡಿ, ಬಳಸ್ಲೇನ್ರಿ?
ಇದಕ್ಕೆ ನೀರು ಹಾಕಿ ಗಣಪತಿ. ಗಣಪತಿ ಅಂತ ಅನ್ಕೊಂಡು ಆಹ್ವಾನ ಮಾಡಿಕೊಂಡು ಅದಕ್ಕೆ ಮೂರು ಸತಿ ನೀರು ಹಾಕಿ.
ವಿಘ್ನ ಕಳೆಯೋ ಗಣನಾಥ, ಮೊದಲಂದಿಪೆ ನಿನಗೆ ಗಣನಾಥ. ಹಾದಿಯಲ್ಲಿ ಧರ್ಮರಾಯ ಪೂಜಿಸಿದ ನಿನ್ನ ಪಾದ ಸಾಧಿಸಿದ ರಾಜಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಾದಿಯಲ್ಲಿ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂತರಣದಲ್ಲಿ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ಶ್ರೀರಂಗ ವಿಠಲನ ಪಾದ, ಮಂಗಳ ಮೂರುತಿ ಶ್ರೀ
ಪೂಜಿಸಿದ ನಿನ್ನಯ ಸಾಧಿಸಿದ ರಾಜ್ಯ ಗಣನಾಥ,
ಒಂದೇ ನಿಮಿಷ.
Okay friends, thank you video ನೋಡಿದ್ದಕ್ಕೆ. ಮತ್ತು ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ, ವೆಯ್ಟ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವೆಯ್ಟ್ ಮಾಡೋದು ಬೇಡ, ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೋಡಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಬಾಯ್.